ಮತ್ತೊಂದು ವಿಡಿಯೋಗೂ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ನೋಡೋಣ ತರ್ಟಿ ಬೈ ತರ್ಟಿ ಅಂದರೆ ಮೂವತ್ತು ಅಗಲಕ್ಕೆ ಉದ್ದಕ್ಕೆ ಕೂಡ ಮೂವತ್ತಿರುವಂಥ ಒಂದು ಪ್ಲಾಟ್ ಸ್ನೇಹಿತರೆ. ಇದು ಇದು ನಿಮಗೆ ವೆಸ್ಟ್ ಫೇಸಿಂಗ್ ಪ್ಲಾಟಾಗಿ ಸಿಗುತ್ತೆ. ಇದರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಮನೆ ಸಿಗುತ್ತೆ, ಹಾಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ ಸ್ನೇಹಿತರೆ. ಒಂದು ಸುಪೀರಿಯರ್ ಅಂತ ಒಂದು ಕಿಚನ್ ಕೂಡ ನಿಮಗೆ ಒಂದು ವಿತ್ ಪೂಜಾ ರೂಮ್ ಕೂಡ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ನಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೇನೆ. ನೋಡಿ ಸ್ನೇಹಿತರೆ, west facing plot thirty by thirty ground floor plan ಸ್ನೇಹಿತರೆ. ಇದು ಟೋಟಲಾಗಿ ಬಿಲ್ಟಪ್ ಯೂಸ್ ಮಾಡಿರೋದು ಏಳ್ನೂರ ಇಪ್ಪತ್ತೆಂಟು ಸ್ಕ್ವೇರ್ ಫೂಟಲ್ಲಿ ನಾವು ಇದು ಮನೆ ಕಟ್ಟಿದ್ದೀವಿ, ಮುಂದೆ ಪೋರ್ಚ್ ಬಿಟ್ಟು. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನೋಡಿ ಸ್ನೇಹಿತರೆ, ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡ್ಕೊ ಬಂದು ಒಂದು ವರಂಡ ಅಂತೀರಿ, ಪೋರ್ಚ್ ಅನ್ರಿ, ವರಂಡ ಅಂದರೂ ನೀವು ನಡೀತೆ ಸ್ನೇಹಿತರೆ. ಇದು ನಿಮ್ಗೆ ಇಪ್ಪತ್ತೆರಡು ಫೀಟ್ ಅಗಲ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮ್ಗೆ ಐದು ಫೀಟ್ ಬಿಟ್ಟಿದ್ದೀವಿ ಇಲ್ಲಿ. ಯಾಕಂದರೆ ಟೂ ವೀಲರ್ ಕೂಡ ನೀವು ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು ಅಂತ ನಾವು ಇಲ್ಲಿ ಐದು ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ. ಹಾಗೆ ಸ್ಟೇರ್ಕೇಸ್ ಕೂಡ ಇಲ್ಲೇ ಮುಂದ್ಗಡೆನೇ ಹೋಗುತ್ತೆ ನಿಮಗೆ ವರಂಡದಲ್ಲೇ, ಅದು ಐದು ಫೀಟ್ ಸಿಗುತ್ತೆ ನಿಮಗೆ. ಎರಡೂವರೆ ಫೀಟ್ ಎರಡು ಫೀಟ್ ಒಂದು ಕಂಫರ್ಟೇಬಲ್ ಅಂತ ಒಂದು ನಿಮಗೆ ಸ್ಟೇರ್ಕೇಸ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಗೇಟ್ ಆಯಿತು. ಗೇಟಿಂದ ಒಳಗೆ ಬಂದರೆ ವೆಸ್ಟ್ ಫೇಸಿಂಗ್ ಅಂತ ಬರ್ದಿಲ್ಲ, ಮುಂದ್ಗಡೆಯಿಂದ ಎರಡು ಸ್ಟೆಪ್ ಕಾಣುತ್ತೆ. ಅದು ಮೇ ಒಳಗಡೆ ಬಂದರೆ ನೀವು ಬಂದು ಲಿವಿಂಗಲ್ಲಿ ಬಂದು ನಿಂತ್ಕೊತೀರಾ. ಇದು ನೋಡಿ ಸ್ನೇಹಿತರೆ, ಮನೆಯ ಲಿವಿಂಗ್. ಇದು ಸೈಜ್ ಬಂದುಬಿಟ್ಟು ಹತ್ತು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮಗೆ ಹನ್ನೊಂದು ಫೀಟ್ ಸಿಗ್ತಾ ಇದೆ. ಒಂದು ಸಫಿಷಿಯೆಂಟ್ ಅಂತ ಒಂದು ಲಿವಿಂಗ್ ಕೂಡ ನೀವು ಹೇಳಬಹುದು ಸ್ನೇಹಿತರೆ. ತರ್ಟಿ ಬೈ ತರ್ಟಿಯಲ್ಲಿ ನಾವು ಸೆಟಪ್ ಬ್ಯಾಕ್ ಕೂಡ ಬಿಟ್ಟಿದ್ದೀವಿ ಪ್ರತಿಯೊಂದು ಕಡೆಯೂ. ಅದು ನಿಮಗೆ ಲಾಸ್ಟಿಗೆ ನಾನು ನಿಮಗೆ ಹೇಳ್ಕೊಡ್ತೀನಿ ಎಷ್ಟೆಷ್ಟು ನಾವು ಬಿಟ್ಟಿದ್ದೀವಿ ಅಂತ ಸೆಟಪ್ ಬ್ಯಾಕು. ನೋಡಿ ಸ್ನೇಹಿತರೆ, ಲಿವಿಂಗ್ ನೋಡಿದರೆ ಲಿವಿಂಗಲ್ಲಿ ಮುಂದ್ಗಡೆ ಒಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಕಡೆ ಮುಂದ್ಗಡೆನೇ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಇದರಲ್ಲಿ ಮುಂದ್ಗಡೆನೇ ಸಿಗುತ್ತೆ ನಿಮಗೆ. ಪ್ಯಾಸೇಜಿಂದ ಮುಂದ್ಗಡೆ ಮಾಸ್ಟರ್ ಬೆಡ್ರೂಮ್ ಕಂದ್ರೆ ಮಾಸ್ಟರ್ ಬೆಡ್ ತೆಗೆದು ಒಳಗಡೆ ಬಂದರೆ ನೀವು ಒಂದು ಒಳ್ಳೆಯ ಅಂತ ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರಾ. ಇದು ಸೈಜ್ ಬಂದುಬಿಟ್ಟು ಟೆನ್ ಬೈ ಟೆನ್, ಅಂದರೆ ಅಗಲಕ್ಕೂ ನಿಮಗೆ ಟೆನ್ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮಗೂ ಟೆನ್ ಸಿಗುತ್ತೆ. ಒಂದು ಸಫಿಷಿಯೆಂಟ್ ಅಂತ ಕಂಫರ್ಟೇಬಲ್ ಅಂತ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ನೀವು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ಇದು ಸೈಜ್ ಬಂದುಬಿಟ್ಟು ಮೂರುವರೆ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮಗೆ ಆರೂವರೆ ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆ ಅಂತ ಮಾಸ್ಟರ್ ಬೆಡ್ರೂಮ್ ಜೊತೆ ನಿಮಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ ಸ್ನೇಹಿತರೆ. ಅಟ್ಯಾಚ್ ಅಂತ ಹೊರ ಬಂದರೆ ಮಾಸ್ಟರ್ ಬೆಡ್ರೂಮ್ ಇರ್ತೀರ, ಮಾಸ್ಟರ್ ಬೆಡ್ರೂಮ್ ಹೊರ ಬಂದರೆ ಮತ್ತು ಪ್ಯಾಸೇಜ್ ಬರ್ತೀರ ಸ್ನೇಹಿತರೆ. ಪ್ಯಾಸೇಜ್ ಕಡೆ ನೀವು ಮುಂದ್ಗಡೆ ನೋಡಿದರೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ. ಅದೇ ಮುಂದ್ಗಡೆ ಹೋದರೆ ನೀವು ಒಂದು ಕಿಚನಲ್ಲಿ ಎಂಟ್ರಿ ಆಗ್ತೀರ ಸ್ನೇಹಿತರೆ. ಲೆಫ್ಟ್ ತೊಗೊಂಡ್ರೆ ನೀವು ಮ ಒಂದು ಕಾಮನ್ ಬೆಡ್ರೂಮ್ ಹೋಗ್ತೀರಾ, ರೈಟ್ ತೊಗೊಂಡ್ರೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ಗೆ ಹೋಗ್ತೀರಾ. ನಾವು ಮೊದಲು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ನೋಡೋಣ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಮುಂದ್ಗಡೆ ಹೋಗೋ ಮುಂದೆ ಒಂದು ನಿಮಗೊಂದು ಸಿಂಕ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ಇದು ಸಿಂಕ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಮುಂದ್ಗಡೆನೇ ಒಂದು attach common toilet bathroom door ಕೂಡ ನಿಮಗೆ ಕಾಣುತ್ತೆ ಸ್ನೇಹಿತರೆ. ಒಳಗಡೆ ಬಂದರೆ ಒಂದು ಒಳ್ಳೆಯದಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಬರ್ತೀರಾ. ಇದರ ಅಗಲ ಬಂದುಬಿಟ್ಟು ಏಳು ಫೀಟ್ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದಂಥ ಒಂದು ನಿಮಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ.
ಕಾಮನ್ ಟಾಯ್ಲೆಟ್ ಹೊರಗೆ ಬಂದರೆ ಮತ್ತು ಪ್ಯಾಸೇಜ್ ಬರುತ್ತೆ ಸ್ನೇಹಿತರೆ. ಪ್ಯಾಸೇಜ್ ಮುಂದ್ಗಡೆನೇ ಒಂದು ರೂಮ್ ಕಾಣುತ್ತೆ, ಡೋರ್ ಕಾಣುತ್ತೆ. ಅದೇ ಬಂದುಬಿಟ್ಟು ಕಾಮನ್ ಬೆಡ್ರೂಮ್ ಡೋರ್. ನೀವು ಒಳಗಡೆ ಬಂದರೆ ಒಂದು ಒಳ್ಳೆಯಂಥ ಕಾಮನ್ ಬೆಡ್ರೂಮಲ್ಲಿ ನಿಂತ್ಕೊಂತಾರೆ. ಇದೇ ಸೈಜ್ ಬಂದುಬಿಟ್ಟು ನಿಮಗೆ ಹತ್ತು ಫೀಟ್ ಅಗಲ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ಏನು ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೇನು ಸೈಜಸ್ ಸಿಕ್ಕಿದೆ ಸ್ನೇಹಿತರೆ, ಅದೇ ಸೈಜಸ್ ಕೂಡ ನಿಮ್ಮ ಇದರಲ್ಲಿ ನಿಮಗೆ ಸೇಮ್ ಆಗಿ ಕಾಮನ್ ಟಾಯ್ ಕಾಮನ್ ಬೆಡ್ರೂಮಲ್ಲಿ ಕೂಡ ನಿಮ್ಗೆ ಸೇಮ್ ಆಗಿ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಕಬೋರ್ಡ್ಸ್ ಮಾಡ್ಬೋದು, ಪ್ರತಿಯೊಂದು ನಿಮಗೆ ಫರ್ನಿಚರ್ಸ್ ಇದೆ, ನೀವು ಫಿಲ್ವೆಲ್ ಮಾಡ್ಕೋಬೋದು ಸ್ನೇಹಿತರೆ. ಕಾಮನ್ ಬೆಡ್ರೂಮಿಂದ ಹೊರಗೆ ಬಂದರೆ ಪ್ಯಾಸೇಜ್ ಬರುತ್ತೆ ಸ್ನೇಹಿತರೆ. ಪ್ಯಾಸೇಜಿಂದ ನೀವು ಲೆಫ್ಟ್ ತೊಗೊಂಡ್ರೆ ಬಂದುಬಿಟ್ಟು ಇರೋದು ಒಂದು ಒಳ್ಳೆಯದು ಕಿಚನ್. ಕಿಚನಲ್ಲಿ ಬಂದು ನೋಡಿ ಸ್ನೇಹಿತರೆ, ಇದು ಮನೆಯ ಕಿಚನ್. ಇದು ಸೈಜ್ ಬಂದುಬಿಟ್ಟು ಹೇಳ್ತೀನಿ ನೋಡಿ, ಹದಿನಾಲ್ಕು ಫೀಟ್ ನಿಮ್ಗೆ ಅಗಲ ಸಿಗುತ್ತೆ, ಉದ್ದಕ್ಕೆ ನಿಮಗೆ ಏಳು ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆಯ ಅಂತ ಒಂದು ಈ ಪ್ಲ್ಯಾನಲ್ಲಿ ಕಿಚನ್ ಕೂಡ ನಿಮ್ಗೆ ಸಿಗುತ್ತೆ. ಹದಿನಾಲ್ಕು ಫೀಟ್ ಅಗಲ ಅಂದರೆ ತುಂಬ ತಮಾಷೆನ ಸ್ನೇಹಿತರೆ, ತುಂಬ ಒಳ್ಳೆಯದು ನಿಮಗೆ ಈ ಪ್ಲ್ಯಾನಲ್ಲಿ ಸಿಗ್ತಾ ಇದೆ. ಹದಿನಾಲ್ಕು ಫೀಟ್ ಅಗಲಕ್ಕೆ ಉದ್ದಕ್ಕೆ ನಿಮಗೆ ಏಳು ಫೀಟ್ ಸಿಗ್ತಾ ಇದೆ. ಹಾಗೆ ಸ್ಮಾಲ್ ಆದ ಒಂದು ಚೋಟ ಸ್ಮಾಲ್ ಆದ ಒಂದು ಚಿಕ್ಕ ಇದು ಚೊಕ್ಕಾದಂಥ ಒಂದು ಪೂಜಾ ರೂಮ್ ಕೂಡ ಇಲ್ಲಿ ಕಿಚನ್ ಕಟ್ಟ ಬಾಜುವಲ್ಲಿ ನಿಮಗೊಂದು ಪೂಜಾ ರೂಮ್ ಕೂಡ ಸಿಗತ್ತೆ ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಇದು ಮನೆಯ ಒಳಗಡೆ ಇರುವಂಥ ಒಂದು ಪ್ಲ್ಯಾನ್. ಹೊರಗಡೆ ನಾವು ಸೆಟಪ್ ಬ್ಯಾಗ್ ಏನು ಬಿಟ್ಟಿದ್ದೀವಿ ಅದು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಲೆಫ್ಟ್ ಆಗಲಿ ರೈಟ್ ಆಗಲಿ ಮನೆ ಹಿಂದ್ಗಡೆ ಆಗಲಿ ನೋಡಿ ಎರಡೆರಡು ಫೀಟ್ ನಾವು ಬಿಟ್ಟಿದ್ದೀವಿ, ಮುಂದ್ಗಡೆ ಮಾತ್ರ ಐದು ಫೀಟ್ ಬಿಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಸೆಟಪ್ ಬ್ಯಾಕ್ ಕೂಡ ಬೇಕೇ ಬೇಕು ಮನೆಗೆ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೆಟಪ್ ಬ್ಯಾಕ್. ವಾಟರ್ ಕಲೆಕ್ಷನ್ ಆಗಲಿ, ಡ್ರೈನೇಜ್ ಕಲೆಕ್ಷನ್ ಆಗಲಿ, ಅದು ಮಾಡಬೇಕಂದ್ರೆ ನಿಮ್ಗೆ ಸಫಿಸೆಂಟ್ ಆದ ಒಂದು ಅಟ್ಲೀಸ್ಟ್ ಟೂ ಫೀಟ್ ಇಲ್ಲ ಒನ್ ಆ್ಯಂಡ್ ಹಾಫ್ ಫೀಟ್ ಆರಾಮ್ ಬಿಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಾಂದರೆ ನಿಮಗೆ ಫ ಕರ್ಮ್ ಇದರಲ್ಲಿ ಪರ್ಮಿಷನ್ ಸಿಗೋದು ತುಂಬಾ ತೊಂದರೆಗಳು ಆಗುತ್ತವೆ. ಅಕ್ರಮ ಸಕ್ರಮ ಮನೆಗಳು ಇದ್ದರೆ ನಿಮಗೆ ನಡೆಯುತ್ತೆ, ಬಟ್ ಈ ಥರ ಮಾಡೋದಿದ್ರೆ ಒಳ್ಳೆಯದು. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದ ಪ್ಲ್ಯಾನ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.